ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಸಿಂಧನೂರು ರಸ್ತೆಯಲ್ಲಿನ ಬಸವೇಶ್ವರ ಲೇಔಟ್ ಬಯಲು ಜಾಗದಲ್ಲಿ ಕೆ ಶಿವನಗೌಡ ನಾಯಕ ಅಭಿಮಾನಿ ಬಳಗದ ವತಿಯಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಅಂಗವಾಗಿ ವೀರಶೈವ ಲಿಂಗಾಯತ ಸಮಾಜದವರ ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಸಚಿವ ಕೆ ಶಿವನಗೌಡ ನಾಯಕ್ ಮಾತನಾಡಿ, ಸಾಮಾಜಿಕ ರಾಜಕೀಯ ಜೀವನದಲ್ಲಿ ಇದ್ದಾಗಲೂ ಸಾಮಾಜಿಕ ಸೇವೆಯ ಜೊತೆಗೆ ಸಮಾಜದ ಎಲ್ಲಾ ಜಾತಿ ಧರ್ಮಗಳ ಜನರ ವಿಶ್ವಾಸವನ್ನು ಪಡೆದುಕೊಂಡಿದ್ದೇನೆ. ನನ್ನ ಹುಟ್ಟೂರು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಕಸನದೊಡ್ಡಿಯಾಗಿರುವುದರಿಂದ ನಾನು ನನ್ನ ಹುಟ್ಟಿದ ಹಬ್ಬವನ್ನು ತಾಲೂಕಿನ ಜನರೊಂದಿಗೆ ಆಚರಿಸಿಕೊಳ್ಳುವ ಸಮಯದಲ್ಲಿ ನನ್ನ ಹುಟ್ಟೂರಿನ ತಾಲೂಕಿನ ಮಾನ್ವಿ ಕ್ಷೇತ್ರದ ಜನರಿಗೆ ಕೆಸಿಎನ್ ಅಭಿಮಾನ ಬಳಗದ ವತಿಯಿಂದ ಒಂದು ಬೃಹತ್ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತೆ ಅಭಿಮಾನಿಗಳು ತಿಳಿಸಿದರಿಂದ ಇದುವರೆಗೂ ಕರೋನಾ ಸಮಯದಲ್ಲಿ ಜನರಿಗೆ ಆಹಾರದ ವಿತರಣೆ, ನೇತ್ರ ಶಸ್ತ್ರಚಿಕಿತ್ಸೆ ಸೇರಿದಂತೆ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇನೆ. ಈ ಬಾರಿ ಮಾಜಿ ಸಂಸದರಾದ ಬಿ ವಿ ನಾಯಕ್ರವರ ಅಧ್ಯಕ್ಷತೆಯಲ್ಲಿ ಐದು ಸಾವಿರದ ಒಂದು ಸರ್ವಧರ್ಮರ ಸಾಮೂಹಿಕ ಉಚಿತ ವಿವಾಹ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತೊಂಬತ್ತರಂದು ಮಾನ್ವಿ ಪಟ್ಟಣದಲ್ಲಿ ನಡೆಸುವುದಕ್ಕೆ ಮುಂದಾಗಿದ್ದು, ಜಾತಿರಹಿತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ಮಾನ್ವಿ, ಸಿರವಾರ್, ದೇವದುರ್ಗ ತಾಲೂಕುಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಕೆಸಿಎನ್ ಸಮಿತಿಗಳನ್ನು ರಚಿಸಿ ವಿವಾಹ ಮಾಡಿಕೊಳ್ಳುವವರು ನೋಂದಾಯಿಸಿಕೊಳ್ಳುವುದಕ್ಕೆ ಚಾಲನೆ ನೀಡಲಾಗಿದ್ದು, ನೋಂದಣಿ ಪ್ರಾರಂಭವಾಗಿದೆ. ಕಾರ್ಯಕ್ರಮಕ್ಕೆ ಬಿಜೆಪಿ ಪಕ್ಷದ ಅಧ್ಯಕ್ಷರಾಗಿ ಹಲವು ಕನಸುಗಳನ್ನು ಹೊತ್ತಿರುವ ರಾಜ್ಯದ ಪ್ರಮುಖ ವೀರಶೈವ ಲಿಂಗಾಯತ ಸಮಾಜದ ಯುವ ಮುಖಂಡರಾದ ಬಿವೈ ವಿಜಯೇಂದ್ರವರ ನೇತೃತ್ವದಲ್ಲಿ ಸಾಮೂಹಿಕ ವಿವಾಹಗಳು ನಡೆಯಲಿವೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲರೂ ಸಹಕಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕೋರಿದರು.
ತಕ್ಕಂಥ ಭಾಗವಾಗಿ, ಮುಂದುವರೆದ ಭಾಗವಾಗಿ ಮಾನ್ವಿ ತಾಲೂಕಲ್ಲಿನೇ ವಿಶೇಷವಾಗಿ ನಮ್ಮ ಮೂಲ ಕಸಂದೊಡ್ಡಿ ಅಂತಕ್ಕಂಥ ಒಂದು ಮೂಲ ನಮ್ಮ ಹುಟ್ಟೂರು, ನಮ್ಮ ಗ್ರಾಮ, ಅದು ಮುಂಚೆ ಮಾನ್ವಿ ತಾಲೂಕಿನಲ್ಲಿ ಬಂದರೂ ಕೂಡ ಇವಾಗ ಅದು ಸಿರವಾರ ತಾಲೂಕಲ್ಲಿ ಬರ್ತದೆ. ಹೀಗಾಗಿ ಏನೋ ಒಂದು ನಮ್ಮ ಸ್ವಂತ ತಾಲೂಕಿಗೆ ನಮ್ಮ ಕೈಲಾದ ಒಂದು ಸಹಾಯ ಸಹಕಾರವನ್ನು ಮಾಡೋಣ, ಒಂದು ಸೇವೆಯನ್ನು ಮಾಡೋಣ ಅಂತ ಉದ್ದೇಶದಿಂದ ನಾವು ಕೂಡ ಆ ಕೆ ಎಸ್ ಎನ್ ಸಾಮಾಜಿಕ ಸೇವಾ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಲ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಬಂದಿದ್ದೆ. ಈ ಸಾಮಾಜಿಕ ಸೇವಾ ಸಂಸ್ಥೆ ಅಡಿಯಲ್ಲಿ ಈ ಬಾರಿ ಮದುವೆಗಳನ್ನು ಮಾಡಿದರೆ ಚೆನ್ನಾಗಿರ್ತದೆ ಅಂತೇಳಿ ಹೋದ ಬಾರಿ ಸಿರವಾರದಲ್ಲಿ ನಡೆದಿರ್ತಕ್ಕಂಥ ಹುಟ್ಟುಹಬ್ಬದ ಸಂದರ್ಭದಲ್ಲಿಯೂ ಕೂಡ ಚರ್ಚೆ ಆಗಿತ್ತು ವಿಷಯ. ಆದರೆ ಮೊನ್ನೆ ಇಲ್ಲಿಯ ಕಾರ್ಯಕ್ರಮದಲ್ಲಿ ಮಾಡಬೇಕು ಅಂತೇಳಿ ಅಂದಾಗ, ಇಲ್ಲ ಮಾಡೋದಾದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿ ನಾವೆಲ್ಲ ಅದಕ್ಕೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಅವತ್ತು ನಾವು ಸಾಮಾಜಿಕ ಸೇವಾ ಸಂಸ್ಥೆಗೆ ಹೇಳ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೆ. ಮತ್ತು ಇಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ವೀರಶೈವ ಸಮಾಜದ ಸಹಕಾರವನ್ನು ಕೋರಬೇಕು ಅಂತೇಳಿ ಒಂದು ಸಭೆ ಕರೀತಕ್ಕಂಥದ್ದು ಉತ್ತಮ ಅಂತಕ್ಕಂಥದ್ದು ಕೆಲವರಿಂದ ವ್ಯಕ್ತ ಆಯಿತು. ಬಹುತೇಕ ಐದು ಸಾವಿರದ ಒಂದು ಸಾಮೂಹಿಕ ವಿವಾಹಗಳ ಬಗ್ಗೆ ಈಗಾಗಲೇ ತಿಮ್ಮಾರೆಡ್ಡಿ ಅವರ ನೇತೃತ್ವದ ಸಮಿತಿ ಎಲ್ಲ ಹಳ್ಳಿಗಳಿಗೆ ಭೇಟಿ ಕೊಟ್ಟು ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಿ ನೋಂದಣಿ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಈಗಾಗಲೇ ಪ್ರತಿ ಪಂಚಾಯತಿಯಲ್ಲಿ ಹತ್ತು, ಹದಿನೈದು, ಇಪ್ಪತ್ತು ಈ ರೀತಿ ನೋಂದಣಿ ಆಗ್ತಾ ಇದ್ದಾವೆ. ಮತ್ತೆ ಅದು ಮುಂದುವರೆದ ಭಾಗವಾಗಿ ಒಂದು ಪಕ್ಷಾತೀತವಾಗಿ, ರಾಜಕೀಯ ರಹಿತವಾಗಿ, ಜಾತಿ ರಹಿತವಾಗಿ ಇದು ಕಾರ್ಯಕ್ರಮ ಆಗ್ಬೇಕಂತಕ್ಕಂಥದ್ದು ಕೂಡ ಆ, ಕೆಲವು ಜನ ಸಲಹೆಯನ್ನು ಕೊಟ್ಟಿದ್ದಾರೆ. ಆ ಸಲಹೆನೂ ಕೂಡ ಸರಿ ಇದೆ. ಎಲ್ಲ ಜಾತಿ ವರ್ಗಗಳ ವಿಶ್ವಾಸವನ್ನು ತೆಗೆದುಕೊಂಡು ಆ ಮದುವೆ ಮಾಡಿದ್ರೆ ಅದೊಂದು ಯಶಸ್ವಿ ಕಾರ್ಯಕ್ರಮ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ಆ, ಬಹುತೇಕ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಮೊದಲನೇದಾಗಿ ವೀರಶೈವ ಸಮಾಜದ ಸಭೆನೇ ಕರಿಬೇಕು, ಇವರೆಲ್ಲರ ಜೊತೆ ಮಾತನಾಡಿ ಅದಾದ್ಮೇಲೆ ಎಲ್ಲ ಸಮಾಜಗಳ ಜೊತೆ ಮಾತನಾಡ್ತಾ ಮಾತನಾಡ್ತಾ ಸಭೆಗಳನ್ನು ಮಾಡ್ತಾ ಹೋಗಿ ಐದು ಸಾವಿರದ ಒಂದು ಸಾಮೂಹಿಕ ಲಗ್ನಗಳನ್ನು ಮಾಡಬೇಕು. ಅದು ಮತ್ತೆ ಅದು ರಾಜಕೀಯ ರಹಿತವಾಗಿರ್ಬೇಕು ಅಂತೇಳಿ ಒಂದು ಚರ್ಚೆ ಆಯ್ತು. ಅದಾದ್ಮೇಲೆನೆ ಅಲ್ಲಿ ಬಿ ವಿ ನಾಯ್ಕ ಅವ್ರನ್ನ ಕಾರ್ಯಕ್ರಮದ ಆ ಒಂದು ಸಾಮೂಹಿಕ ಲಗ್ನದ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ಬಿ ವಿ ನಾಯಕ್ ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ಒಂದು ಚರ್ಚೆ ಆಯ್ತು. ಅದಾದ್ಮೇಲೆ ಈ ರಾಜ್ಯದಲ್ಲಿ ಹಿಂದೆ ನಮ್ಮ ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರ ಪುತ್ರರಾಗಿರ್ತಕ್ಕಂಥ ವಿಜಯೇಂದ್ರ ಅವರನ್ನ ಕಾರ್ಯಕ್ರಮಕ್ಕೆ ಕರೆಸ್ಬೇಕು. ಯಾಕಂದ್ರೆ ಅವರು ಒಂದ್ ಕಡೆಯಿಂದ ಅವ್ರನ್ನ ಕರಿಬೇಕು ಅಂತಕ್ಕಂಥದ್ದು ಚರ್ಚೆ ಆಯ್ತು. ಅವ್ರನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಐದ್ ಸಾವಿರದ ಒಂದು ಮದುವೆಗೆ ಅವ್ರನ್ನ ಕರೆದು ಅವ್ರನ್ನ ಇಲ್ಲಿಂದ ಇಡೀ ವೀರಶೈವ ಸಮಾಜ ಇಲ್ಲಿಂದ ಒಂದು ಯಾವುದೋ ಒಂದು ಬೇರೆ ದೃಷ್ಟಿಯಿಂದ ಅವರಿಗೆ ಬೆನ್ನೆಲುಬಾಗಿ ನಿಲ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಂತರಿಕ ವಲಯದಲ್ಲಿ ಚರ್ಚೆ ಆಯಿತು. ಒಂದ್ಸರಿ ನಾವು ಅವ್ರ ಜೊತೆಯಲ್ಲಿ ಸೇರಿದಾಗ, ಇಲ್ಲ ನಿಮ್ಮ ಜಿಲ್ಲೆಗೆ ಬರಬೇಕು ಅಂತ ಅನ್ಕೊಂಡಾಗ ನಾವೊಂದು ಇಲ್ಲಣ್ಣ ಈ ರೀತಿ ಒಂದು ಐದು ಸಾವಿರದ ಒಂದು ಮದುವೆಗಳನ್ನು ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೀವಿ. ಮತ್ತು ವಿಶೇಷವಾಗಿ ಒಂದು ವೀರಶೈವ ಸಮಾಜದ ಸಭೆ ಕರೆದು ಇದನ್ನೆಲ್ಲ ಚರ್ಚೆ ಮಾಡಿ ಮಾಡ್ಬೇಕಂತೇಳಿ ಅನ್ಕೊಂಡಿದ್ದೀವಿ. ನಾವೆಲ್ಲ ಒಂದು ಭಾಗವಾಗಿ ಚರ್ಚೆ ಮಾಡಿ ಮಾತಾಡಿದ ಮೇಲೆ ವಿಷಯವನ್ನು ಪುನಃ ತಮ್ಮ ಗಮನಕ್ಕೆ ತರ್ತೇವೆ. ತಾವು ಆ ಕಾರ್ಯಕ್ರಮಕ್ಕೆ ಬರಬೇಕಾಗ್ತದೆ ಅಂತಂದಾಗ, ಇಲ್ಲ ಗೌಡ್ರೆ ನೀವು ಮುಂದುವರಿರಿ, ನೀವೆಲ್ಲರ ಜೊತೆ ಮಾತನಾಡ್ರಿ, ಅಲ್ಲಿ ಜಿಲ್ಲೆಯಲ್ಲಿ ಇಡೀ ನಮ್ಮ ಸಮಾಜದ ನಮ್ಮ ಸಮಾಜವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳತಕ್ಕಂಥ ಕೆಲಸಕ್ಕೆ ನೀವು ಕೈ ಹಾಕಿ ಅಂತಕ್ಕಂಥ ಸೂಚನೆಯನ್ನ ಸನ್ಮಾನ್ಯ ವಿಜಯೇಂದ್ರ ಅವರು ಕೊಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಬಿವಿ ನಾಯಕ್ ಮಾತನಾಡಿ, ನಾಡಿನ ಮಠ ಮಾನ್ಯಗಳು ನಿರಂತರವಾಗಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿವೆ. ಶಿಕ್ಷಣ, ಸಾಮೂಹಿಕ ವಿವಾಹಗಳನ್ನು ನಡೆಸಿಕೊಂಡು ಬಂದಿವೆ. ಅದರಂತೆ ಕೆಸಿಎನ್ ಅಭಿಮಾನಿ ಬಳಗದ ವತಿಯಿಂದ ಕೆ ಶಿವನಗೌಡ ನಾಯಕರವರ ಐದು ಸಾವಿರದ ಒಂದು ಸಾಮೂಹಿಕ ವಿವಾಹಗಳನ್ನು ಆಯೋಜಿಸಿದ್ದು, ಕೆಸಿಎನ್ ಅಭಿಮಾನಿ ಬಳಗದ ವತಿಯಿಂದ ಕೆ ಶಿವನಗೌಡ ನಾಯಕರವರು ಐದ್ ಸಾವಿರದ ಒಂದು ಸಾಮೂಹಿಕ ವಿವಾಹಗಳನ್ನು ಆಯೋಜಿಸಿದ್ದು, ತಾಲೂಕಿನ ಜನರು ಅಗತ್ಯ ಸಹಕಾರ ನೀಡಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬಲ್ಲಟಗಿ ಬಸವರಾಜ ಸ್ವಾಮಿ, ಶಂಕರಯ್ಯ ಸ್ವಾಮಿ, ಸುವರ್ಣಗಿರಿ ಮಠ, ಚಂದ್ರಕಲಾಧಾರ ಸ್ವಾಮಿ ಕಂಬಳಿ ಮಠ, ಸಂಗಯ್ಯ ಸ್ವಾಮಿ ಕಲ್ಮಲ, ಸಂಗಪುರ ಮಠದ ಶ್ರೀ ವೀರಭದ್ರಯ್ಯ ಸ್ವಾಮಿ, ಕೆಸಿಎನ್ ಅಭಿಮಾನಿ ಬಳಗದ ಸಂಚಾಲಕರಾದ ತಿಮ್ಮಾರೆಡ್ಡಿ ಗೌಡ ಭೋಗಾವತಿ, ಮಲ್ಲಿಕಾರ್ಜುನ್ ಜಕ್ಕಲದಿನ್ನಿ, ಶರಣಪ್ಪ ಗೌಡ ಜಡಲ್ದಿನ್ನಿ, ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿ, ಮಲ್ಲಿಕಾರ್ಜುನ್ ಗೌಡ, ದೇವರಾಜ್ ಗೌಡ ಜಡಲ್ದಿನ್ನಿ, ಡಾಕ್ಟರ್ ಶರಣಪ್ಪ ಬಲ್ಲಟಗಿ, ಮಲನ್ಗೌಡ ನಕ್ಕುಂದಿ, ವೀರೇಶ್ ಗೌಡ ವಕೀಲರು, ಅಮರೇಗೌಡ ಉಮಾಳಿ ಹೊಸೂರು, ದೇವರಾಜ್ ಸ್ವಾಮಿ, ವೀರಭದ್ರಗೌಡ, ಶಂಭನ್ಗೌಡ, ಶರಣೇಗೌಡ ಮೇಟಿ ಸೇರಿದಂತೆ ವೀರಶೈವ ಲಿಂಗಾಯತ ಸಮಾಜದ ಗಣ್ಯರು ಆಗಮಿಸಿದರು.